ಮೈಸೂರಿನಲ್ಲಿ ಅರಮನೆ ಎಷ್ಟು ಫೇಮಸ್ಸೋ ಅದೇ ರೀತಿ ಟಾಂಗಾ ಕೂಡ ಹೌದು. ಈ ಟಾಂಗಾದಲ್ಲಿ ಯಾರಾದ್ರೂ ಒಮ್ಮೆ ಆದ್ರೂ ಕೂಡ ಟಾಂಗಾದಲ್ಲಿ ಓಡಾಡ್ಲೇಬೇಕು ಮತ್ತು ಸವಾರಿ ಮಾಡ್ಲೇಬೇಕು ಅಂತ ಅನ್ಕೊಂಡಿರ್ತಾರೆ. ಟಾಂಗಾ ಓಡಿಸೋರಿಗೆ ರಾಜರು ಯಾವೆಲ್ಲ ಸೌಲಭ್ಯಗಳನ್ನ ಕೊಟ್ಟಿದ್ರು, ಹಾಗೆ ರಾಜರು ಟಾಂಗಾ ಓಡಿಸೋದಕ್ಕೆ ಯಾಕೆ ವಿಶೇಷವಾದ ಒಂದು ಒತ್ತನ್ನ ನೀಡಿದ್ರು, ಆ ಬಗ್ಗೆ ಎಲ್ಲ ಮಾಹಿತಿಗಳನ್ನ ನಾನು ನಿಮ್ಗೆ ಇವತ್ತು ತಿಳಿಸಿಕೊಡ್ತೀನಿ, ಬನ್ನಿ. ಅಂಕಲ್, ಮೈಸೂರಿನಲ್ಲಿ ಯಾವಾಗಿಂದ ಈ ಒಂದು ಟಾಂಗಾನ ಓಡಿಸ್ತಾ ಇದ್ದೀರಾ?
ಒಂದು ಇಪ್ಪತ್ತು ವರ್ಷದಿಂದ ಓಡಿಸ್ತಾ ಇದ್ದೀವಿ ಮೇಡಮ್.
ಯಾವಾಗಿರುತ್ತೆ ಟಾಂಗಾ ಸೀಸನ್?
ಮೇಡಮ್, ಸ್ಕೂಲ್ ರಜಾ ಆಗತ್ತೆ, ನಮಗೆ ಸೀಸನ್ ಆಗುತ್ತೆ. ಬೇರೆ ಟೈಮ್ಗೆ ಏನು ಸೀಸನ್ ಅಲ್ಲ, ಭಾಳ ಡೊಲ್ ಇರುತ್ತೆ, ಏನು ಬಾಡಿಗೆ ಏನು ನಡೆಯಲ್ಲ, ಭಾಳ ಜನನೇ ಬರೀಕಿಲ್ಲ. ಇದು ಟೂರಿಸ್ಟ್ ಪ್ಲೇಸು, ಜನ ಬಂದರೆ ನಮ್ಮದು ಹೊಟ್ಟೆಪಾಡು ನಡೆಯೋದು. ಇವಾಗ ಜನ ಬಂದರೆ ನಡ್ದು, ಇವಾಗ ಏನು ಇವಾಗ ಸ್ವಲ್ಪ ಸೀಸನ್ ಐತೆ, ನಡೀತಿದೆ. ಏನು ರಸ್ತೆ ಎಲ್ಲ ಬ್ಲಾಕ್ ಮಾಡ್ಬಿಡ್ತಾರೆ ಅಂತ ಜನ. ನಮಗೆ ರಸ್ತೆ ಬ್ಲಾಕ್ ಮಾಡ್ಬಿಟ್ರೆ ನಮಗೆ ಏನು ಬಿಸ್ನೆಸ್ ಆಗಲ್ಲ, ಭಾಳ ಡಲ್ ಇರ್ತದೆ, ಯಾರು ಬರೀಕಿಲ್ಲ, ಏನಿಲ್ಲ. ನಾವು ದೂರ ದೂರ ಹೋಗಿ ನಿಂತ್ಕೋಬೇಕು. ಏನೋ ಸರ್ಕಾರ ಪ್ಯಾಲೇಸ್ ಇದೆ ಅಂತ ನಮಗೂ ಸ್ವಲ್ಪ ಹೊಟ್ಟೆಪಾಡು ನಡೀತೈತೆ, ಬಿಸ್ನೆಸ್ ಆಗ್ತೈತೆ. ಅದೇ ಇದಾಗ್ಬಿಟ್ರೆ ಜನ ಹೊಡೆದಾದ್ರೆ ನಮ್ಗೆ ಏನು ನಡೆಯಲ್ಲ ಮೇಡಮ್ ಇಲ್ಲಿ ಮೈಸೂರಲ್ಲಿ.
ಸರ್ಕಾರಕ್ಕೆ ಏನಾದ್ರೂ ಮನವಿ ಮಾಡಿದೀರಾ ನೀವು, ಈ ರೀತಿ ನಮ್ಗೆ ಸಂಕಷ್ಟ ಆಗ್ತಾ ಇದೆ ಅಂತ?
ಇಲ್ಲ ಮೇಡಮ್, ಏನು ಮಾಡಿಲ್ಲ ಮೇಡಮ್.
ಹಾ,
ಅವರು ನೋ ಏನು ಬಂದಿಲ್ಲ ಮೇಡಮ್, ಏನು ನೋಡಿಲ್ಲ.
ಅವರು ಸ್ಪಂದಿಸಲ್ಲ ಅಂತ ಅಥವಾ ಅಥವಾ ಹೇಗೆ ಅಂತ?
ಇಲ್ಲ, ಏನು ಬಂದಿಲ್ಲ ಮೇಡಮ್ ಯಾರು.
ಈಗ ಟಾಂಗಾದು ಏನ್ ರೇಟ್ ಇರುತ್ತೆ ಸರ್? ಇವು ಒಂದ್ ರೌಂಡ್ ಅಥವಾ ಸಿಟಿ ರೌಂಡ್ ಇದ್ ಮಾಡ್ತೀರಾ?
ಇಲ್ಲ, ಸಿಟಿ ಅರಮನೆ ರೌಂಡ್ ಹಾಕ್ತೀವಿ.
ಹ್ಮ್ ಹ್ಮ್
ಅರಮನೆ ಅಂದರೆ ಸುತ್ತ ರೌಂಡು. ಅರಮನೆ ದೊಡ್ಡ ರೌಂಡ್ ಅಂದರೆ ದೊಡ್ಡ ರೌಂಡ್ ಹಾಕ್ತೀವಿ, ಚಿಕ್ಕ ರೌಂಡ್ ಅಂದರೆ ಚಿಕ್ಕ ರೌಂಡ್ ಹಾಕ್ತೀವಿ, ಆ ಥರ ಮಾಡ್ತೀವಿ ಮೇಡಮ್.
ಹ್ಮ್ ದಸರಾದಲ್ಲಿ ಈಗ ಪ್ರೆಸೆಂಟ್ ಎಷ್ಟು ರೂಪಾಯಿ ತಗೊಳ್ತಾ ಇದ್ದೀರಾ?
ಇವಾಗ ಏನು ಒಂದು ಸಿಕ್ಸ್ ಹಂಡ್ರೆಡು ಫೈವ್ ಹಂಡ್ರೆಡು ತಗೋತಾ ಇದ್ದೀವಿ ಮೇಡಮ್.
ಹ್ಮ್ ಹಾ, ದಸರಾ ಮುಗೀತು ಅಂತಂದ್ರೆ ಅವಾಗೂ ಸೇಮ್ ಇದೇ ರೇಟ್ ಇರುತ್ತಾ?
ಇಲ್ಲ, ಸ್ವಲ್ಪ ಕಮ್ಮಿ ಆಗುತ್ತೆ ಮೇಡಮ್. ಅವಾಗ ನಾವು ಚಿಕ್ಕರಿಂದ ಇದೇ ಕೆಲಸ ಮಾಡ್ತೇವೆ ಮೇಡಮ್, ಸುಮಾರು ವರ್ಷದಿಂದ ಮಾಡ್ತಾ ಇದ್ದೀವಿ ಮೇಡಮ್.
ಮೊದ್ಲೆಲ್ಲ ರಾಜರು ಮಾತ್ರ ಒಂದ್ ಈ ಟಾಂಗನ ಓಡಿಸ್ತಾ ಇದ್ರು, ಇವಾಗ ಜನಸಾಮಾನ್ಯರು ಕೂಡ ಓಡಿಸ್ತಾ ಇದ್ದಾರೆ.
ಹೌದು ಮೇಡಮ್,
ಅವಾಗಿನ ಕಾಲಕ್ಕೂ ಇವಾಗಿನ ಕಾಲಕ್ಕೂ.
ಹೌದು ಮೇಡಮ್. ಅವಾಗಿಂದ ಮಾಡ್ತಾರೆ ರಾಜ್ಯದ, ಅವಾಗಿಂದ ಅವರ ಮೈಸೂರಲ್ಲಿ ಟಾಂಗ ಇರಬೇಕು, ಶಾಪೋಷ ಟಾಂಗ ಅಂದರೆ ಫೇಮಸ್ ಮೈಸೂರಲ್ಲಿ.
ಹ್ಮ್ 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 ಹಾ
ಎಲ್ಲೂ ಟಾಂಗ ಇಲ್ಲ, ಇದು ಬಿಟ್ರೆ ಪ್ಯಾಲೇಸ್ ಸರ್ಕಲಲ್ಲೇ ಟಾಂಗ ಇರೋದು ಮೇಡಮ್, ಎಲ್ಲೂ ಟಾಂಗ ಇಲ್ಲ. ಮುಂಚೆ ಮುಂಚೆ ಬಟ್ಟೆ ಡ್ರೆಸ್ಸು ಪೇಟ ಎಲ್ಲ ಕೊಡೋರು ಮೇಡಮ್.
ಹ್ಮ್
ಇದು ಮೂರನೇ ವರ್ಷದಲ್ಲಿ ಪೇಟ ಕೊಟ್ಟಿದ್ರು, ಡ್ರೆಸ್ ಎಲ್ಲ ಕೊಟ್ಟಿದ್ರು, ಎಲ್ಲ ಗಾಡಿ ಅವ್ರಿಗೆ ಹೋಗ್ಬಿಟ್ಟು ಪೇಟ ಗೀಟ ಎಲ್ಲ ಮಾಡಿದ್ರು, ಎಲ್ಲ ಮಾಡಿದ್ರು.
ಹ್ಮ್ ಹ್ಮ್
ಇವಾಗ ಈ ಸಲ ಏನೂ ಮಾಡಿಲ್ಲ ಮೇಡಮ್.
ಲಾಸ್ಟ್ ಇಯರ್ ದಸರಾ ಕೊಟ್ಟಿದ್ರು.
ಮ ಕೊಟ್ಟಿದ್ರು ಮೇಡಮ್, ಈ ಸಲ ಏನೂ ಕೊಟ್ಟಿಲ್ಲ, ಏನೂ ಮಾಡಿಲ್ಲ ಮೇಡಮ್.
ಹಾ ಹ್ಮ್
ಡ್ರೆಸ್ಸು ಕೊಡೋರು, ಪೇಟ ಗೀಟ ಎಲ್ಲ ಕೊಡೋರು, ಏನೋ ಸ್ವಲ್ಪ ಚಂದ ಇದ್ದಿತ್ತು ಮೇಡಮ್.
ಹ್ಮ್
ಈ ಸಲ ಏನೂ ಮಾಡಿಲ್ಲ ಮೇಡಮ್.
ನಮ್ಮ ತಾತನ ಕಾಲದಿಂದಾನು ನಾವು ಟಾಂಗಾ ಹೊಡಿತಾ ಇದ್ದೀವಿ. ಮೈಸೂರಲ್ಲಿ ಅರಮನೆ ಮುಂಭಾಗ ನಮ್ಮ ತಾತನ ಕಾಲದಿಂದಾನು ಹೊಡಿತಾ ಇದ್ದೀವಿ. ಶಾ ಪಸಂದ್ ಸಾರೋಟಿದು ಟಾಂಗಾ ಅಂದರೆ ಎರಡು ಚಕ್ರದ್ದು. ಶಾ ಪಸಂದ್ ಮಹಾರಾಜರು ಇಷ್ಟಪಟ್ಟಿದ್ದು, ರಾಣಿ ಇಷ್ಟಪಟ್ಟಿದ್ದು ಇದು ಸಾರೋಟಿದು, ಮೈಸೂರು ಸಾರೋಟಿದು. ಎಲ್ಲ ಮಿನಿಸ್ಟ್ರುಗಳು, ಸಿ ಎಮ್ಗಳು ಎಲ್ಲರೂ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಎಲ್ಲರೂ ಆಸೆ ಬೀಳ್ತಾರೆ. ಮೈಸೂರು ಟಾಂಗಾ ಸಾರೋಟ್ ಅಂದರೆ ಫೇಮಸ್, ಎಲ್ಲ ಇಷ್ಟಪಡೋದೇ ಇದು ಮೈಸೂರಲ್ಲಿ. ಶಾ ಮೈಸೂರು ಸಿಟಿ ಸಾರೋಟ್ ಅಂದರೆ ಇದೇ ಇಷ್ಟ. ಅರಮನೆ ಮುಂಭಾಗ ಇದ್ದಿದ್ರೇನೆ ಲಕ್ಷಣ, ಇದಿಲ್ಲ ಅಂದ್ರೆ ಲಕ್ಷಣ ಇಲ್ಲ.
ಸರಿ, ಇವಾಗ ರಾಜರು ಏನಾದ್ರು ಮಾತಾಡಿದ್ರ ಸರ್ ಟಾಂಗಾ ಬಗ್ಗೆ ಆಗ್ಲಿ ಅಥವಾ ಟಾಂಗಾ ಓಡಿಸೋರಿಗೆ ಯಾವ್ದಾದ್ರು ಸೌಲಭ್ಯಗಳನ್ನ ನೀಡ್ತೀವಿ ಅಂತ ಭರವಸೆ ಏನಾದ್ರು ನೀಡಿದ್ದಾರಾ ಅಂತ?
ಇನ್ನೂ ಗಂಟ ಬಂದು ಇದು ಮಾಡಿಲ್ಲ. ಈಗ ಬರ್ಬೋದು, ಇವತ್ತು ನಾಳೆ ಬರ್ಬೋದು, ಹೇಳಕ್ಕಾಗಲ್ಲ. ರಾಜರು ಅಲ್ಲಿಂದ ಇದು ಮಾಡಿದ್ರೆ ಬರ್ಬೋದು.